ಮದ್ದೂರು ಪಟ್ಟಣದ ಜನಪದ ವೇದಿಕೆಯ ಕಚೇರಿ ಬಳಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಅವರ ನಿಧನದ ಹಿನ್ನೆಲೆ ವೇದಿಕೆ ವತಿಯಿಂದ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಜಿಲ್ಲಾಧ್ಯಕ್ಷ ಇಸಿ ಉಮಾಶಂಕರ್ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು.
ಶ್ರದ್ಧಾಂಜಲಿ ಆ ಕಾರ್ಯಕ್ರಮ ನಿಮಿತ್ತ ಒಂದು ನಿಮಿಷ.
ಈ ವೇಳೆ ಮಾತನಾಡಿದ ಜಿಲ್ಲಾಧ್ಯಕ್ಷ ಉಮಾಶಂಕರ್, ಮಕ್ಕಳಿಲ್ಲದ ದಂಪತಿಗಳು ಮರಗಳನ್ನೇ ತಮ್ಮ ಮಕ್ಕಳಾಗಿ ಬೆಳೆಸಿ ಪರಿಸರ ಉಳಿಸುವುದರ ಜೊತೆಗೆ ವೃಕ್ಷಮಾತೆಯಾದ ಸಾಲುಮರದ ತಿಮ್ಮಕ್ಕ ಅವರು ಇಂದಿನ ಯುವಜನಕ್ಕೆ ಮಾದರಿ ಎಂದರು.
ವಿಜಯಮ್ಮ ಮತ್ತು ಚಿಕ್ಕರಂಗಯ್ಯ ದಂಪತಿಗಳ ಪುತ್ರಿಯಾಗಿ ಜನಿಸಿದ ಸಾಲುಮರದ ತಿಮ್ಮಕ್ಕ ಅವರು ತಿಮ್ಮಮ್ಮ ಆಗಿ ಮೊದಲು ಜನಿಸಿದರು. ನಂತರ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಹುಲಿಕಲ್ಲು ಗ್ರಾಮಕ್ಕೆ ಅವರ ವಿವಾಹ ಆಯಿತು. ನಂತರದಲ್ಲಿ ಅವ್ರಿಗೆ ದೊಡ್ಡ ಒಂದು ಆಘಾತ ಆಗ್ತು. ಅದೇನು ಅಂತ ಹೇಳಿದ್ರೆ, ಆ ದಂಪತಿಗಳಿಗೆ ಮಕ್ಕಳಿರಲಿಲ್ಲ ಮತ್ತು ಇಡೀ ಗ್ರಾಮೀಣ ಪ್ರದೇಶ ಅಂತ ಹೇಳಿದ್ರೆ ತಮಗೆಲ್ಲ ಗೊತ್ತಿದೆ, ಮಕ್ಕಳಿಲ್ಲ ಎಂಬತಕ್ಕಂಥದ್ದನ್ನ ಆ ಭಾಗದ ಜನರು ಅವರನ್ನ ಹೀಯಾಳಿಸ್ತಿದ್ದರು. ಆಗ ಅವರು ಇಡೀ ದಂಪತಿಗಳು ಅವರು ಕೂಲಿ ಕೆಲಸ ಮಾಡ್ತಿದ್ದು ಅಂತ ಹೇಳಿ ತಿಳಿದು ಬಂದಿದೆ. ಆ ಸಂದರ್ಭದಲ್ಲಿ ಅವರು ಬಿಸಿಲಿನಲ್ಲಿ ನಡೆದುಕೊಂಡು ಹೋಗ್ಬೇಕಾದ್ರೆ ಎಲ್ಲಾದ್ರೂ ಒಂದು ಮರ ಸಿಕ್ಕಿದ್ರೆ ಸಾಕು ಎಂಬತಕ್ಕಂಥ ಆಲೋಚನೆಯನ್ನ ಮಾಡಿ ಮೊದಲು ಒಂದು ಮರವನ್ನ ಆ ಗ್ರಾಮ ಹುಲಿಕಲ್ಲು ಗ್ರಾಮದ ರಸ್ತೆಯಲ್ಲಿ ನೆಡ್ತಾರೆ. ಅಲ್ಲಿಂದ ಅವರು ಸುಮಾರು 8,000 ವೃಕ್ಷಗಳನ್ನ ಇಡೀ ನಾಡಿಗೆ ಕೊಡ್ತಾರೆ ಮತ್ತು ಇಡೀ ದೇಶಾದ್ಯಂತ ಸಾಲು ಮರದ ತಿಮ್ಮಕ್ಕನವ್ರನ್ನ ಕರೆದುಕೊಂಡು ಪರಿಸರ ಪ್ರೇಮಿಗಳು ಗಿಡ ನೆಟ್ಟು ಪೋಷಿಸುವುದಂತರ ಇಡೀ ಇವತ್ತು ನಾಡಲ್ಲಿ ಸಾವಿರಾರು ಲಕ್ಷಾಂತರ ವೃಕ್ಷಗಳು ತಿಮ್ಮಕ್ಕನ ಹೆಸರಿನಲ್ಲಿ ಇವೆ. ಇಂಥ ತಿಮ್ಮಕ್ಕನವರ ಸ್ಮರಣೆಯನ್ನ ಈ ದಿವಸ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಮತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ನೇತೃತ್ವದಲ್ಲಿ ಇವತ್ತು ಆಯೋಜನೆಯನ್ನ ಮಾಡಿದ್ದೀವಿ.
ಈ ವೇಳೆ ರೈತ ಮುಖಂಡ ನಾಗರಾಜು, ಲಿಂಗರಾಜು, ಚೆನ್ನಪ್ಪ ಸೇರಿದಂತೆ ಇತರರು ಹಾಜರಿದ್ದರು.